ಎಲ್ಲರಿಗೂ ನಮಸ್ಕಾರ. ಮಾದರಿ ಪ್ರಶ್ನೆ ಪತ್ರಿಕೆ, ಮಾಡಲ್ ಕ್ವಶನ್ ಪೇಪರ್ 2025-26ನೇ ಸಾಲಿನ 10ನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ 1, ಸಮಯ 3 ಗಂಟೆ, ವಿಷಯ ವಿಜ್ಞಾನ, ಒಟ್ಟು ಅಂಕಗಳು 80. ಈ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾತತಿ. ಒಂದು ಭೌತ ವಿಜ್ಞಾನ, ರಾಸಾಯನಿಕ ವಿಜ್ಞಾನ, ಮೂರನೇದ್ದು ಜೀವ ವಿಜ್ಞಾನ ಅಂಥೇಳಿ. ಈ ವಿಡಿಯೋದಲ್ಲಿ ಭೌತ ವಿಜ್ಞಾನದ ಮಾದರಿ ಪ್ರಶ್ನೆಗಳನ್ನು ನೋಡಲಿದ್ದೀರಿ. ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಆರಿಸಿ ಕ್ರಮಾಕ್ಷರಗಳೊಂದಿಗೆ ಬರೀರಿ ಅಂದರು. ಇಲ್ಲಿ ಒಟ್ಟು ಮೂರು ಪ್ರಶ್ನೆಗಳದಾವು. ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ಸ್ ಆದ್ರೆ 3 ಇಂಟು 1 3 ಮಾರ್ಕ್ಸ್ ಆತವು. ಪ್ರತಿ ಪ್ರಶ್ನೆಯ ನಂತರವೂ ಕೂಡ ಉತ್ತರವನ್ನು ಕೂಡ ನೀಡಲಾಗಿದೆ. ಪ್ರಶ್ನೆ 1, ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನ ಯಾವುದು ಅಂತ ಹೇಳಿ ಕೇಳ್ಯಾರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ, ರಿಯೋಸ್ಟ್ಯಾಟ. ವಿದ್ಯುತ್ ಕಾಂತೀಯ ಪ್ರೇರಣೆ ತತ್ವದ ಆಧಾರದಲ್ಲಿ ಕಾರ್ಯನಿರ್ವಹಿಸುವಂಥ ಸಾಧನ. ವಿದ್ಯುತ್ ಜನಕ, ವಿದ್ಯುತ್ ಹೀಟರ್, ವಿದ್ಯುತ್ ಮೋಟಾರ್, ವಿದ್ಯುತ್ ಫ್ಯಾನ್. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ, ವಿದ್ಯುತ್ ಜನಕ ಅನ್ನೋದು ವಿದ್ಯುತ್ ಕಾಂತೀಯ ಪ್ರೇರಣೆ ತತ್ವದ ಆಧಾರದಲ್ಲಿ ಕಾರ್ಯನಿರ್ವಹಿಸುವಂಥ ಒಂದು ಸಾಧನ ಆಗೈತಿ. ಪ್ರಶ್ನೆ 3 ನೋಡ್ರಿ, ವಿದ್ಯುತ್ ಪ್ರವಾಹದ SI ಏಕಮಾನ ಯಾವುದು ಅಂತ ಹೇಳಿ ಕೇಳ್ಯಾರು. ವಿದ್ಯುತ್ ಪ್ರವಾಹದ SI ಏಕಮಾನ ಅಂದ್ರೆ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತಂದ್ರೆ ಅದು ಆಪ್ಷನ್ ಎ, ಅಂಪಿಯರ್. ಪ್ರಶ್ನೆ ಮೇನ್ ಕ್ವಶನ್ 2 ನೋಡ್ರಿ, ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿರಂದರು. ಒಟ್ಟು ಎರಡು ಪ್ರಶ್ನೆಗಳದಾವು. ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ಗಳು. ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರ ಬರ್ರಿ ಅಂದರು. ಬಲಗೈನ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸ್ತೈತೆ ಅಂತ ಕೇಳ್ಯಾರು. ಈಗ ಸರಿಯಾಗಿರುವಂಥ ಆನ್ಸರ್, ಬಲಗೈ ಹೆಬ್ಬೆರಳಿನ ನಿಯಮದಲ್ಲಿ ಹೆಬ್ಬೆರಳು ಇದ್ದದ್ದು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತೈತಿ. ಮೇನ್ ಕ್ವಶನ್ 3 ನೋಡ್ರಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಂದರು. ಒಟ್ಟು ಮೂರು ಪ್ರಶ್ನೆಗಳದಾವು. ಎರಡು ಮೂರಲೆ ಆರು, 6 ಮಾರ್ಕ್ಸ್ ಆಗ್ತದೆ. ಓಮ್ನ ನಿಯಮ ನಿರೂಪಿಸಿ ಹಾಗೂ ವಾಹಕದ ಅಡ್ಡ ಕೊಯ್ತವು ವಿದ್ಯುತ್ ರೋಧದೊಂದಿಗೆ, ಇದು ರೋಗ ಅಲ್ಲ, ರೋಧದೊಂದಿಗೆ ಹೇಗೆ ಸಂಬಂಧಿಸಿದೆ ಅಂದರು. ಯಾವುದೇ ಸ್ಥಿರತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ಅದರ ಮೂಲಕ ಹರಿಯುವ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಅಂದ್ರೆ ಏನು? Resistance is equal to V upon volt upon current ಅಂತ ಹೇಳ್ತಾರೆ. ವಾಹಕದ ಅಡ್ಡ ಕೊಯ್ತವು ಹೆಚ್ಚಿದಂತೆ ವಿದ್ಯುತ್ ರೋಧವು ಕಡಿಮೆಯಾಗುತ್ತದೆ ಮತ್ತು ವಾಹಕದ ಅಡ್ಡ ಕೊಯ್ತವು ವಿದ್ಯುತ್ ರೋಧಕ್ಕೆ ವಿಲೋಮ ಅನುಪಾತದಲ್ಲಿರುತ್ತದೆ. ಪ್ರಶ್ನೆ 7 ನೋಡ್ರಿ, ಕಾಂತೀಯ ಬಲ ರೇಖೆಗಳ ಲಕ್ಷಣಗಳನ್ನು ಬರ್ರಿ ಅಂದರು. ಯಾವುದೇ ಎರಡು ಕಾಂತೀಯ ಬಲ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಕಾಂತ ಧ್ರುವಗಳಲ್ಲಿ ಕಾಂತೀಯ ರೇಖೆಗಳ ಸಾಂದ್ರತೆ ಹೆಚ್ಚಾಗಿರ್ತತಿ. ಕಾಂತೀಯ ಬಲ ರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತವು. ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆ ಕಾಂತೀಯ ಬಲ ರೇಖೆಗಳು ಇರ್ತವು. ಕಾಂತೀಯ ಬಲ ರೇಖೆಗಳು ಆವೃತ್ತ ಜಾಲಗಳಾಗಿವೆ. ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲಿಕ್ಕೆ ಕಾರಣ ಏನಂದರು. ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಯಾಕೆ ಆತತೆ ಅಂದ್ರೆ, ಸರಬರಾಜಾಗುವಂಥ ವೋಲ್ಟೇಜ್ನ ಆಕಸ್ಮಿಕ ಹೆಚ್ಚಳದಿಂದ, ಹಲವು ಉಪಕರಣಗಳು ಒಂದೇ ಸಾಕೆಟ್ಗೆ ಜೋಡಿಸುವುದರಿಂದ, ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳೆರಡು ನೇರ ಸಂಪರ್ಕಕ್ಕೆ ಬಂದಾಗ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಆಗಲಿಕ್ಕೆ ಒಂದು ಕಾರಣ ಆಗೈತಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳು ಉತ್ತರಿಸಿರಂದ್ರೆ ಒಟ್ಟು ಒಟ್ಟು ನಾಲ್ಕು ಪ್ರಶ್ನೆ ಅದಾವು. ಒಂದೊಂದು ಪ್ರಶ್ನೆಗೆ ಒಟ್ಟು ಎರಡು ಪ್ರಶ್ನೆಗಳದಾವು. ಆ ನಾಲ್ಕು ಪ್ರಶ್ನೆಗಳು ಒಂದೊಂದು ಎರಡೆರಡು ಮಾರ್ಕ್ಸ್ ಅಂದ್ರೆ 8 ಮಾರ್ಕ್ಸ್ ಆಗ್ತಿ. ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಬದಲು ಸಮಾಂತರ ಕ್ರಮವಾಗಿ ಜೋಡಿಸುವ ಆಗುವ ಪ್ರಯೋಜನಗಳೆಂದರು. ಆಮೇಲೆ ಅಮೀಟರ್ ಮತ್ತು ವೋಲ್ಟ್ ಮೀಟರ್ ವಿದ್ಯುತ್ ಮಂಡಲ ಹೇಗೆ ಜೋಡಿಸುತ್ತಾರೆ, ಅವುಗಳ ಕಾರ್ಯವೇನು? ಓಕೆ, ಈ ರೀತಿ ಪ್ರಶ್ನೆಗಳನ್ನು ಕೊಟ್ಟರು. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಉತ್ತರ ಐತಿ ನೋಡ್ರಿ. 10ನೇ ಪ್ರಶ್ನೆ, ರೋಧಕಗಳಾದ R1, R2, R3 ಇದೊಂದು ಸಮಸ್ಯೆ ಬಿಡಿಸೋದು ಹೆಂಗೆ ಅನ್ನೋದನ್ನು ಎಲ್ಲವನ್ನು ಕೊಟ್ಟೈತಿ ನೋಡ್ರಿ. ಸರಿಯಾಗಿ ಬಿಡಿಸ್ರಿ. ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ದಿಕ್ಸೂಚಿಯ ಉಪಯೋಗಿಸಿ ನೀವು ಹೇಗೆ ಗುರುತಿಸುವಿರಿ? ಇದು ಒಂದು ಪ್ರಶ್ನೆ ಐತಿ. ಜೌಲ್ನ ಉಷ್ಣ ಉತ್ಪಾದನಾ ನಿಯಮವನ್ನು ನಿರೂಪಿಸಿ, ವಿದ್ಯುತ್ ತಂತು ದೀಪದ ಕಾರ್ಯವಿಧಾನ ವಿವರಿಸಿ ಅಂದರು. ಇದು ಭಾಳ ಇಂಪಾರ್ಟೆಂಟ್ ಕ್ವಶನ್. ಇದನ್ನ ಭಾಳಷ್ಟು ಸಾರಿ ಕೇಳಾರು. ಆದ ಕಾರಣ ಇದನ್ನ ಸರಿಯಾಗಿ ನೋಡ್ಕೋರಿ. ಗಣಿತೀಯ ಸೂತ್ರ H is equal to I square RT. ವಿದ್ಯುತ್ ತಂತು ದೀಪದ ಕಾರ್ಯವಿಧಾನ ನೋಡ್ರಿ. ಒಂದು ಪ್ರಬಲವಾದ ಮತ್ತು ಹೆಚ್ಚಿನ ದ್ರವಣ ಬಿಂದು ಹೊಂದಿರುವ ಲೋಹವಾದ ಒಂದು ಟಂಗ್ಸ್ಟನ್ನ ಬಲ್ಬ್ನ ತಂತುಗಳು ತಯಾರಿಕೆಯಲ್ಲಿ ಬಳಸ್ತಾರೆ. ತಂತಿಯು ದೀರ್ಘಕಾಲದ ಬಾಳಿಕೆ ಬರಲಿ ಅಂತೇಳಿ ಅದ್ರೊಳಗಡೆ ನೈಟ್ರೋಜನ್ ಮತ್ತು ಆರ್ಗಾನ್ ಅಂತಹ ಕ್ರಿಯಾಶೀಲ ಅನಿಲಗಳನ್ನ ತುಂಬಿರ್ತಾರೆ. ಒಂದು ಸರಳ ವಿದ್ಯುತ್ ಮೋಟಾರ್ ಕಾರ್ಯನಿರ್ವಹಿಸುವಂಥ ತತ್ವವನ್ನು ವಿವರಿಸಿ. ವಿದ್ಯುತ್ ಮೋಟಾರ್ನಲ್ಲಿ ಒಡಕು ಉಂಗುರಗಳ ಪಾತ್ರವೇನು? ವಾಣಿಜ್ಯ ಮೋಟಾರ್ಗಳು ಸರಳ ಮೋಟಾರ್ಗಳಿಗಿಂತ ಹೇಗೆ ಭಿನ್ನ ಆಗ್ಯಾವ ಅನ್ನೋದನ್ನು ಕೇಳರು. ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ನಿರೂಪಿಸಬೇಕು. ವಿದ್ಯುತ್ ಮೋಟಾರ್ನ ತತ್ವವನ್ನು ಹೇಳಬೇಕು. ಒಡಕ ಉಂಗುರಗಳ ಪಾತ್ರ ಏನು ಅನ್ನೋದನ್ನು ಬರೀಬೇಕು. ಆದ್ಮೇಲೆ ಇದಾಗಿತ್ತು 10ನೇ ತರಗತಿಯ 2025-26ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನದ ಭೌತ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೋಡಿದ್ದೀರಿ.